Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. A clean mirror or a clean window is gives a clear view. ಪ್ರಿಯರಾದ ದೇವ ಮಕ್ಕಳೇ, ಒಂದು ಶುದ್ಧವಾದ ಕನ್ನಡಿಯಾಗಲಿ ಅಥವಾ ಒಂದು ಶುಚಿಯಾದ ಕಿಟಕಿಯಾಗಲಿ ಒಂದು ಸುಂದರವಾದ ದೃಶ್ಯವನ್ನು ನೀಡುತ್ತದೆ. ಪ್ರಿಯರಾದ ದೇವ ಮಕ್ಕಳೇ, ಅನೇಕ ಸಾರಿ ನಾವು ಆ ಕಿಟಕಿಯ ಮುಖಾಂತರ ಬೇರೆ ಒಂದು ದೃಶ್ಯವನ್ನು ಕಾಣುವಾಗ ಅಥವಾ ನಾವು ವಾಹನದಲ್ಲಿ ಚಲಾಯಿಸುವಾಗ ನಮ್ಮ ಹಿಂದೆ ಬರುತ್ತಿರುವ ವಾಹನಗಳನ್ನು ನೋಡುವುದಕ್ಕಾಗಿ ಆ ವಾಹನದ ಕನ್ನಡಿಯನ್ನು ಉಪಯೋಗಿಸುವಾಗ ಒಂದು ವೇಳೆ ಅದರಲ್ಲಿ ಧೂಳು, ಕೊಳೆ ಇರುವುದಾದರೆ ಬರುತ್ತಿರುವ ದೃಶ್ಯ ಅಥವಾ ನಮಗೆ ಮುಂದೆ ಕಾಣಿಸುತ್ತಿರುವ ದೃಶ್ಯ ಸರಿಯಾಗಿ ಕಾಣಿಸುವುದಿಲ್ಲ. ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಜೀವನದಲ್ಲೂ ಕೂಡ ಅನೇಕ ಸಾರಿ ನಮ್ಮೊಳಗೆ ಈ ರೀತಿಯಾದ ಹೊಲಸು, ಕಲ್ಮಶ, ಕೊಳೆ, ಧೂಳು ಇರುವುದಾದರೆ ನಾವು ಇತರರನ್ನು ನೋಡುವಾಗ ಅಥವಾ ಇತರ ಯಾವುದೇ ವಿಷಯಗಳನ್ನು ತಿಳಿದುಕೊಳ್ಳುವಾಗ ಅಥವಾ ಇತರ ಸಮಯದಲ್ಲಿ ನಡೆಯುತ್ತಿರುವ ಅನೇಕ ಕಾರ್ಯಗಳನ್ನು ಅನೇಕ ವೇಳೆಗಳಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಅದು ನಮಗೆ ಸರಿಯಾಗಿ ಗೋಚರವಾಗುವುದಿಲ್ಲ. ಪ್ರಿಯರಾದ ದೇವ ಮಕ್ಕಳೇ, ಆದ್ದರಿಂದ ಮೊದಲು ನಾವು ಹೇಗೆ ಆ ಕನ್ನಡಿಯನ್ನು ಅಥವಾ ಕಿಟಕಿಯನ್ನು ಶುದ್ಧ ಮಾಡಬೇಕು, ಅದೇ ರೀತಿಯಾಗಿ ನಾವು ನೋಡುವ ನೋಟವನ್ನು, ನಮ್ಮೊಳಗಿನ ಯೋಚನೆಗಳನ್ನು ಶುದ್ಧ ಮಾಡಿಕೊಳ್ಳುವುದಾದರೆ ನಮ್ಮ ಸುತ್ತಮುತ್ತಲು ನಡೆಯುತ್ತಿರುವ ವಿಷಯಗಳು ಕೂಡ ಅನೇಕ ಸರಿ ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಯೇಸು ಕ್ರಿಸ್ತನು ಕೂಡ ತಾನು ಈ ಲೋಕದಲ್ಲಿ ಬೋಧಿಸುವಾಗ ಈ ವಿಷಯವನ್ನು ಮತ್ತಾಯನು ಬರೆದ ಸುವಾರ್ತೆ 23ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ, ಕುರುಡನಾದ ಫರಿಸಾಯನೇ, ಮೊದಲು ಪಂಚಪಾತ್ರೆ ಬಟ್ಟಲುಗಳ ಒಳಭಾಗವನ್ನು ಶುಚಿ ಮಾಡು, ಆಗ ಅವುಗಳ ಹೊರಭಾಗವು ಶುಚಿಯಾಗುವುದು ಎಂಬುದಾಗಿ. ಈ ವಾಕ್ಯವನ್ನು ನೋಡುವಾಗ ನಮಗೆ ಒಂದು ವಿಷಯ ಅರ್ಥವಾಗುತ್ತದೆ. ನಾವು ನಮ್ಮ ಒಳಗಿನ ಅಂತರೇಂದ್ರಿಯದ ಯೋಚನೆಗಳನ್ನು, ಭಾವನೆಗಳನ್ನು ನಿಜವಾಗಿ ಶುದ್ಧವಾಗಿಟ್ಟುಕೊಳ್ಳುವುದಾದರೆ ನಮ್ಮ ಸುತ್ತಮುತ್ತಲು ನಡೆಯುವ ಕಾರ್ಯಗಳು, ವ್ಯಕ್ತಿಗಳು, ವಿಷಯಗಳು ಕೂಡ ನಮಗೆ ಒಳ್ಳೆಯದಾಗಿ ಕಾಣಿಸುತ್ತದೆ. ನಾವು ಈ ರೀತಿ ನಮ್ಮನ್ನು ಬದಲಾಯಿಸಿಕೊಂಡು ಅದರ ಮೂಲಕ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.